ಜೈಲಿನಿಂದ ರಿಲೀಸ್ ಆಗಿರೋ ಮಂಜನಿಗೆ ಮತ್ತೆ ಫ್ಲೇವರ್ ಚಿಂತೆ ಶುರುವಾಗಿದೆ. ಈಗ ಫ್ಲೇವರ್ ಲೀಲಾ ಇಲ್ಲದೆ ಬರ್ತಾ ಇದೆ ವಿರಹ ಗೀತೆ. ಫ್ಲೇವರ್ ಲೀಲಾ ಇಲ್ಲದೆ ವಿರಹ ಗೀತೆ ಬರ್ತಾ ಇದೆಯಂತೆ. ವಿರಹ ವೇದನೆಯಲ್ಲಿ ನೊಂದು ಬೆಂದ ಫ್ಲೇವರ್ ಮಂಜಣ್ಣ. ಚಿನ್ನು ಮುದ್ದು ಫ್ಲೇವರ್ ಇಲ್ಲ, ಕಾರಿನಲ್ಲಿ ಒಂಟಿ ಗೀತೆ. ಅಲ್ಲಿ ಸಂತು ಮತ್ತು ಲೀಲಾ, ಇಲ್ಲಿ ಮಂಜು ಸಿಂಗಲ್ ಆಗಿದ್ದಾನೆ. ಚಿನ್ನುನ ಮರೆಯೋಕಾಗದೆ ನೋವಿನಲ್ಲೇ ಕಾಲ ಕಳೀತಾ ಇದ್ದಾರೆ ಮಂಜು. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು ಅಂತ ಮಂಜಣ್ಣ ಹಾಡು ಹೇಳ್ತಾ ಇದ್ದಾರೆ. ಜೈಲಿನಿಂದ ರಿಲೀಸ್ ಆಗ್ತಾ ಇದ್ದಂತೆ ಇನ್ಸ್ಟಾಗ್ರಾಮ್ನಲ್ಲಿ ಮಂಜಣ್ಣ ಆಕ್ಟಿವ್ ಆಗಿರೋದು. ಕ್ಯಾಬ್ನಲ್ಲಿ ಕುಳಿತುಕೊಂಡು ಲೀಲಾಗಾಗಿ ವಿಡಿಯೋ ಮಾಡಿ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ಜೈಲಿನಿಂದ ರಿಲೀಸ್ ಆಗಿರೋ ಮಂಜಣ್ಣಗೆ ಮತ್ತೆ ಫ್ಲೇವರ್ ಚಿಂತೆ ಆರಂಭ ಆಗಿದೆ. ಈಗ ಮಂಜು ಲೀಲಾ ಕಥೆನ ಇಡೀ ದೇಶ ನೋಡ್ಬಿಡ್ತು. ಅದಾದ ನಂತರ ಎಲ್ಲ ಸರಿ ಹೋಯಿತು ಅನ್ನೋ ಅಷ್ಟರಲ್ಲಿ ಮತ್ತೆ ಆಕೆಯನ್ನ ಹೊಡೆದು, ಆಕೆಯ ಬಾಯ್ ಫ್ರೆಂಡನ್ನ ಹೊಡೆದು ಮತ್ತೆ ಜೈಲಿಗೆ ಹೋಗಿದ್ದ ಮಂಜ ಈಗ ಹೊರಗಡೆ ಬಂದು ವಿರಹ ಗೀತೆಯನ್ನ ಹಾಡ್ತಾ ಇರೋದು.
ವಿರಹಗಳೇ ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಇದು ಮರೆಯದ ಹಾಡು, ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಇದು ಮರೆಯದ ಹಾಡು, ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಇದು
ಲೀಲಾ ಬಿಟ್ಟು ಹೋದ್ಮೇಲೆ ಮಂಜನಿಗೆ ಕಾಡ್ತಾ ಇದೆ ಒಂಟಿತನ. ತನ್ನ ತಂಗಿಯ ಮನೆಯಲ್ಲಿ ಮಗನ ಜೊತೆ ಮಂಜು ವಾಸ ಮಾಡಿಕೊಂಡಿದ್ದಾರೆ. ಲೀಲಾ ಜೊತೆಯಲ್ಲೇ ಇಲ್ಲದೆ ಮಕ್ಕಳ ಜೊತೆ ಮಂಜ ಒಂಟಿಯಾಗಿದ್ದಾರೆ. ಜೈಲಿಗೆ ಹೋಗೋ ಮುನ್ನವೂ ವಿಡಿಯೋ ಮಾಡಿದ್ದ ಮಂಜು, ನಾನು ಯಾರ ತಂಟೆಗೂ ಹೋಗಲ್ಲ, ನನ್ನ ತಂಟೆಗೆ ಬಂದ್ರೆ ಬಿಡೋದಿಲ್ಲ, ಏಕ್ಮಾರ್ ದೋ ತುಕಡ ಅಂತ ಹೇಳೋ ಮುಖೇನ ಒಂದು ವಿಡಿಯೋ ಮಾಡಿ ಪೋಸ್ಟನ್ನು ಹಂಚ್ಕೊಂಡಿದ್ರು. ಈ ವಿಡಿಯೋ ಮಾಡಿ ಲೀಲಾ ಸಂತು ಮೇಲೆ ಹಲ್ಲೆ ಮಾಡಿ ಜೈಲು ಸೇರಿದ್ದ ಮಂಜ ಈಗ ಮತ್ತೆ ಜೈಲಿನಿಂದ ರಿಲೀಸ್ ಆಗಿ ಬಂದು ವಿರಹ ಗೀತೆಯನ್ನು ಹಾಡ್ತಾ ಇರೋದು. ಮಂಜನ ವಿಡಿಯೋಗಳಿಗೆ ನೂರಾರು ಜನರಿಂದ ಸಾಂತ್ವನದ ಕಾಮೆಂಟ್ಗಳು ಕೂಡ ಬರ್ತಾ ಇದ್ದಾವೆ. ಬಿಡುಗುರು, ನಿಂಗೆ ಒಳ್ಳೇದಾಗುತ್ತೆ, ಆರಾಮಾಗಿರು ಅಂತ ಹೇಳಿ ಕಾಮೆಂಟ್ಸ್ ಮಾಡ್ತಾ ಇದ್ದಾರೆ. ಲೀಲಾ ಬಿಟ್ಟು ಹೋದ ಮೇಲೆ ಮಂಜನಿಗೆ ಸಿಕ್ಕಾಪಟ್ಟೆ ಒಂಟಿತನ ಕಾಡ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ತನ್ನ ತಂಗಿಯ ಮನೆಯಲ್ಲಿ ಮಗನ ಜೊತೆಗಿದ್ದಾರೆ ಈಗ ಮಂಜು. ಲೀಲಾ ಜೊತೆಯಲ್ಲಿ ಇಲ್ಲದೆ ಮಕ್ಕಳ ಜೊತೆಗೆ ಮಂಜ ಒಂಟಿಯಾಗಿ ಸಾಂಗ್ ಹಾಡ್ಕೊಂಡಿದ್ದಾರೆ. ಜೈಲಿನ ಹೋಗೋ ಮುನ್ನ ವಿಡಿಯೋ ಮಾಡಿದ್ರು ಮಂಜು ಅವರು. ಆ ಸಂದರ್ಭದಲ್ಲಿ ನಾನು ಯಾರ ತಂಟೆಗೆ ಹೋಗಲ್ಲ, ನನ್ನ ತಂಟೆಗೆ ಬಂದ್ರೆ ಬಿಡೋ ಮಾತೇ ಇಲ್ಲ, ಏಕ್ಮಾರ್ ದೋ ತುಕಡ ಅನ್ನೋ ನಿಟ್ಟಿನಲ್ಲಿ ಹೇಳೋ ಮುಖೇನ ಒಂದು ವಿಡಿಯೋ ಮಾಡಿ ಪೋಸ್ಟ್ ಒಂದನ್ನು ಹಂಚ್ಕೊಂಡಿದ್ರು ಇದೇ ಮಂಜು. ಅದಾದ ನಂತರ ನೋಡಿದ್ರೆ ಅಲ್ಲಿ ತನ್ನ ಹೆಂಡತಿ ಮತ್ತು ಆಕೆಯ ಬಾಯ್ ಫ್ರೆಂಡ್ಗೆ ಹೊಡೆದು ಅದಾದ ನಂತರ ಜೈಲಿಗೆ ಹೋಗಿದ್ದ ಮಂಜ ಈಗ ವಾಪಸ್ ಬಂದಿರೋದು.
ನನ್ನ ಲೈಫ್ ರೂಲ್ ಇಷ್ಟೇ ಗುರು, ನಾನು ಯಾರ ತಂಡಕ್ಕೆ ಹೋಗಲ್ಲ, ನನ್ನ ತಂಡಕ್ಕೆ ಬಂದ್ರೆ ಯಾರನ್ನೂ ಬಿಡಲ್ಲ. ನೀನ್ ದೊಡ್ಡವನಾಗು ಶ್ರೀಮಂತನಾಗು, ಅವೆಲ್ಲ ನನ್ನ ಮುಂದೆ ನಡೆಯಲ್ಲ. ಮರ್ಯಾದೆ ಕೊಟ್ರೆ ಮರ್ಯಾದೆ, ಇಲ್ಲ ಏಕ್ ಮಾಡ್ದೋ ತುಕಡ ಸೈಡಿಗೆ ನಡಿ. ನನ್ನ ಲೈಫ್ ರೂಲ್ ಇಷ್ಟೇ ಗುರು, ನಾನು ಯಾರ ತಂಡಕ್ಕೆ ಹೋಗಲ್ಲ, ನನ್ನ ತಂಡಕ್ಕೆ ಬಂದ್ರೆ ಯಾರನ್ನೂ ಬಿಡಲ್ಲ. ನೀನ್ ದೊಡ್ಡವನಾಗು ಶ್ರೀಮಂತನಾಗು, ಅವೆಲ್ಲ ನನ್ನ ಮುಂದೆ ನಡೆಯಲ್ಲ. ಮರ್ಯಾದೆ ಕೊಟ್ರೆ ಮರ್ಯಾದೆ, ಇಲ್ಲ ಏಕ್ ಮಾಡ್ದೋ ತುಕಡ.
ಇರೋ ವಿಷಯನ ನಾವು ನೇರವಾಗಿ ಹೇಳ್ತೀವಲ್ಲ, ಅದಕ್ಕೆ ನಾವು ಎಲ್ಲಾರ್ಗೂ ಕೆಟ್ಟವರಾಗ್ಬಿಡ್ತೀವಿ. ಏನ್ ಮಾಡೋದು? ಇರೋ ವಿಷಯನ ನಾವು ನೇರವಾಗಿ ಹೇಳ್ತೀವಲ್ಲ, ಅದಕ್ಕೆ ನಾವು ಎಲ್ಲಾರ್ಗೂ ಕೆಟ್ಟವರಾಗ್ಬಿಡ್ತೀವಿ. ಏನ್ ಮಾಡೋದು? ಇರೋ ವಿಷಯನ ನಾವು ನೇರವಾಗಿ ಹೇಳ್ತೀವಲ್ಲ, ಅದಕ್ಕೆ ನಾವು ಎಲ್ಲಾರ್ಗೂ ಕೆಟ್ಟವರಾಗ್ಬಿಡ್ತೀವಿ. ಏನ್ ಮಾಡೋದು? ಇರೋ ವಿಷಯನ ನಾವು ನೇರವಾಗಿ ಹೇಳ್ತೀವಲ್ಲ, ಅದಕ್ಕೆ ನಾವು ಎಲ್ಲಾರ್ಗೂ ಕೆಟ್ಟವರಾಗ್ಬಿಡ್ತೀವಿ. ಏನ್ ಮಾಡೋದು?
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಆನೇಕಲ್ ರಿಪೋರ್ಟರ್ ಅಂಬರೀಶ್ ಸಂಪರ್ಕದಲ್ಲಿದ್ದಾರೆ. ಅಂಬರೀಶ್, ಮಂಜು ಜೈಲಿಗೆ ಹೋಗಿದ್ರು, ಜೈಲಿನಿಂದ ವಾಪಸ್ ಬಂದಿದ್ದಾರೆ, ವಿರಹ ಗೀತೆಯನ್ನು ಹಾಡ್ತಾ ಇದ್ದಾರೆ. ಸದ್ಯಕ್ಕೆ ಎಲ್ಲಿದ್ದಾರೆ, ಏನ್ ಮಾಡ್ಕೊಂಡಿದ್ದಾರೆ, ಹೇಗಿದ್ದಾರೆ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಹೌದು ರಾಮ, ಮಂಜು ಲೀಲಾ ಸಂತು ಈ Triangle Love Story ಸಾಕಷ್ಟು ಸದ್ದನ್ನ ಮಾಡಿತ್ತು. ದಿನಕ್ಕೊಂದು ತಿರುವುಗಳನ್ನು ಕೂಡ ಪಡೆದುಕೊಳ್ತಾ ಇರುವಂತದ್ದು. ಮೊದಲಿಗೆ ಏನು ಮೂರು ಮಕ್ಕಳನ್ನ ಬಿಟ್ಟು ತಾಯಿ ಲೀಲಾ ಏನಂತಂದ್ರೆ ಪ್ರಿಯಕರನ ಜೊತೆಗೆ ಹೋಗಿದ್ರು ಅನ್ನುವಂಥದ್ದು ಭಾರಿ ಸದ್ದು ಮಾಡಿತ್ತು. ಜೊತೆಗೆ ಅದಾದ ಬಳಿಕ ಏನಂತಂದ್ರೆ ಸಂತು ಜೊತೆಗೆ ಈ ಲೀಲಾ ಇರುವಂತದ್ದು. ಇದನ್ನ ಏನಂತಂದ್ರೆ ಸಹಿಸಲಾರದ ಮಂಜು ಅವರನ್ನ ಹಲ್ಲೆ ಮಾಡಿ ಏನು ಜೈಲಿಗೆ ಹೋಗಿ ಈಗ ಬಂದಿರುವಂತದ್ದು. ಜೈಲಿಗೆ ಹೋಗಿ ಬಂದ ಬಳಿಕ ಏನು ಈಗ ಬೇರೆ ರೀತಿಯಾಗಿ ಈ ಹಿಂದೆ ಕೇಳ್ಕೊಳ್ತಿದ್ದ, ನೀನ್ ಬರ್ಬೇಕು ನನ್ನ ಜೊತೆಗೆ ಅನ್ನುವಂತ ನಿಟ್ಟಿನಲ್ಲಿ ಕೇಳ್ಕೊಳ್ತಿದ್ದ. ಈಗ ಏನು ಫೇಸ್ಬುಕ್ ನಲ್ಲಿ ಮತ್ತೆ ಏನು ಇನ್ಸ್ಟಾಗ್ರಾಮ್ ನಲ್ಲಿ ಏನು ವಿಡಿಯೋಗಳನ್ನ ಹಾಕೊಂಡು ತನ್ನ ವಿರಹ ಗೀತೆಗಳನ್ನ ಹಾಕೊಂಡು ಲೀಲಾ ಮನಸ್ಸು ಗೆಲ್ಲೋದಕ್ಕೆ ಈಗಾಗಲೇ ಈಗ ಮುಂದಾಗಿರುವಂತದ್ದು. ಈಗ ಮಂಜು ಏನಂತಂದ್ರೆ ಈಗ ಅವರ ತಂಗಿ ಮನೆಯಲ್ಲಿ ಮಗನ ಜೊತೆಗೆ ವಾಸ ಇರುವಂತದ್ದು. ಈಗ ಮೊದಲು ಏನು ಲೀಲಾ ಜೊತೆಗೆ ವಾಸವಿದ್ದ ಆ ಮನೆಯನ್ನ ಬಿಟ್ಟು ಈಗ ತಂಗಿ ಜೊತೆಗೆ ಏನು ತಂಗಿ ಮಗನ ಜೊತೆಗೆ ಅಲ್ಲಿ ವಾಸವನ್ನ ಮಾಡ್ತಾ ಇರುವಂತದ್ದು. ಲೀಲಾ ಮತ್ತೆ ಇಬ್ಬರು ಮಕ್ಕಳು ಈಗ ಸಂತು ಜೊತೆಗೆ ಏನು ವಾಸವನ್ನ ಮಾಡ್ತಾ ಇರುವಂತದ್ದು. Ram.
Okay okay, thank you ತಮ್ಮೆಲ್ಲ ಮಾಹಿತಿಗಾಗಿ.
ಗುರುತುಗಳು. ಇದು ಮರೆಯದ ಹಾಡು, ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಇದು ಮರೆಯದ ಹಾಡು, ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಇದು ಮರೆಯದ ಹಾಡು, ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ
ಎಸ್, ಗಮನಿಸ್ತಾ ಇದ್ದೀವಿ. ಒಂದು ಕಡೆ ಲೀಲಾ ಮಂಜು ಪತ್ನಿ ಫೋಟೋವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಲೀಲಾ ತನ್ನ ಬಾಯ್ ಫ್ರೆಂಡ್ ಜೊತೆಗಿರುವಂಥ ಫೋಟೋವನ್ನು. ಸೊ ಅವರಿಬ್ಬರನ್ನ ಹೊಡೆದು ಮಂಜು ಜೈಲಿಗೆ ಹೋಗ್ಬಿಟ್ಟಿದ್ರು. ಅದಕ್ಕಿಂತ ಮುಂಚೆ ಆದಂಥ ರಾದ್ಧಾಂತವನ್ನು ನಾವು ನೀವೆಲ್ಲ ನೋಡೇ ಇದ್ದೀವಿ. ಸೊ Guarantee News ಸ್ಟುಡಿಯೋದಲ್ಲಿ ಕೂತ್ಕೊಂಡು ಗಳಗಳನೇ ಹತ್ತು ಬಿಟ್ಟಿದ್ರು ಮಂಜು ಪತ್ನಿ. ಅದಾದ ನಂತರ ಲೈವ್ನಲ್ಲಿ ಬಂದು ಇದೇ ಮಂಜು ಗಳಗಳ ಅಂತೇಳಿ ಹತ್ತು ಬಂದ್ಬಿಡು ಲೀಲಾ ಅಂತ ಹೇಳಿ ಕಣ್ಣೀರು ಹಾಕಿದ್ದನ್ನು ಕೂಡ ನಾವೆಲ್ಲ ನೋಡಿದ್ದೀವಿ. ಸೊ ಇದೆಲ್ಲದರ ನಡುವೆ ಅದಾದ ನಂತರ ಅವರಿಬ್ಬರನ್ನ ಹೊಡೆದು ಜೈಲಿಗೆ ಹೋಗಿದ್ರು ಮಂಜು. ಜೈಲಿಂದ ವಾಪಸ್ ಬರ್ತಾರೆ, ಬದಲಾಗ್ತಾರೆ ಅಂತ ಅಂದರೆ ಇನ್ನೂ ಲೀಲಾ ನೆನಪಲ್ಲೇ ಇದ್ದಂಗೆ ಕಾಣಿಸ್ತಾ ಇದೆ ಮಂಜು ಅವರು. ಹಾಗಾಗಿನೇ ಈ ವಿರಹ ಗೀತೆಗೆ ರೀಲ್ಸ್ ಮಾಡಿ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಅವರ ಒಂದು ರೀಲ್ಸ್ಗೆ ಸಿಕ್ಕಾಪಟ್ಟೆ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ. ಮಂಜಣ್ಣ, ಎಲ್ಲರೂ ಒಂದಿನ ಸಾಯಲೇಬೇಕು, ತಲೆ ಕೆಡಿಸ್ಕೋಬೇಡ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೋ. ನೋಡಿ ಅಲ್ಲಿ ಕಾಮೆಂಟ್ಗಳನ್ನು ತೋರಿಸ್ತಾ ಇದ್ದೀವಿ. ದಯವಿಟ್ಟು ಯಾರು ಕೆಟ್ಟದಾಗ ಕಾಮೆಂಟ್ ಹಾಕ್ಬೇಡಿ, ಪಾಪ ಮೊದಲೇ ನೊಂದಿದ್ದಾರೆ, ದೇವರು ಮಂಜುಗೆ ಒಳ್ಳೇದು ಮಾಡಲಿ ಅಂದರೆ ಅವರಿಗೆ ಸಾಂತ್ವನ ಹೇಳ್ತಾ ಇದ್ದಾರೆ ನೆಟ್ಟಿಗರು. ಪಾಪ ಭಾಳ ನೊಂದುಬಿಟ್ಟಿದ್ದಾರೆ ಮಂಜು ಅವರು. ಸೊ ಅವ್ರನ್ನ ನೆಮ್ಮದಿಯಾಗಿ ಇರೋಕ್ಕೆ ಬಿಟ್ಟು ಬಿಡಿ ಅಂತ ಹೇಳಿ ನೆಟ್ಟಿಗರು ಕಾಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ. ನಿನ್ನ ಬದುಕು ನೀನು ನೋಡ್ಕೋ ಅಣ್ಣ ಅಂತ ಹೇಳೆಲ್ಲ ಕಮೆಂಟ್ ಮಾಡಿದ್ದಾರೆ ನೋಡಿ.
ಮೈಯೆಲ್ಲ ಅಮ್ಮ ಬಂದ್ಬಿಟ್ಟಿದೆ, ಮೈಯೆಲ್ಲ ಗುಳ್ಳೆ ಅವನಿಗೆ.
ಓ ಲೀಲಾ ಬಂದ್ಬುಡೆ, ಲೈಲಾ ಬಂದ್ಬುಡೆ, ಓ ಚಿನ್ನಿ ಬಂದ್ಬುಡೆ, ಓ ಲೀಲಾ ಬಂಗಾರಿ ಹೈ ಹ ಹ ಹ ಹ. ಗಂಡು ಸುಮಂಗಲೆ ಹಂಗೆ ನಾನು ಸಾಕ್ತಿದ್ದೀನಿ ಮೂರು ಮಕ್ಕಳನ್ನು, ಕ್ಯಾಬಲಿ ರೂಟು ನೋಡೋನ್ ಕಣೆ ನಾನು, ಮನೆಗ್ಲೋ ಬಾಲಾರ್ಸ ಬುಟ್ಟ ಚಿನ್ನು. ಟ್ರೋಲರ್ಸ್ ಸಪೋರ್ಟ್ ಮಾಡಿ ಲೀಲಾರಿ ಟಣ್ಣು ಬರ್ಲಿ. ಮಂಜು ಮತ್ತು ಲೀಲಾ, ಮಜುನು ಲೈಲಾ ಫೀಲಾ, ಸಂತು ಜೊತೆ ಲೀಲಾ, ಮದುವೆ ಬದಲೇರಿಲ್ಲ. ಓ ಲೀಲಾ ಬಂಬೂಡೆ, ಲೈಲಾ ಬಂಬುಡೆ, ಓ ಚಿನ್ನಿ ಬಂಬೂಡೆ, ಓ ಲೀಲಾ ಬಂಗಾರಿ ಹೇ ಹೇ. ತಾಳಿ ಭಾರ ಆದ್ರೆ ಹೇಳು, ಕುತ್ತಿಗೆಗಾಕೋತೀನಿ ನಾನು, ಬೊಟ್ಟು ಕಷ್ಟ ಅಂದ್ರೆ ಹೇಳು, ಇಟ್ಕೋತೀನಿ ಹಣೆಗೂನು. ಲೀಲಾ ಬಂಗಾರಿ ಹೇ ಹೇ. ಮಂಜು ಮತ್ತು ಲೀಲಾ, ಮಜ್ನು ಲೈಲಾ ಫೀಲಾ, ಸಂತು ಜೊತೆ ಲೀಲಾ, ಮದುವೆ ಜೊತೆ ಲೀಲಾ. ನೀನು ಬಣ್ಣದ ಗೆಜ್ಜೆ, ಏಕಾಂಗಿಗೆ ನೀನೇ ಹೆಜ್ಜೆ, ಕೈ ಬಳೆ ಕಾಲು ಗೆಜ್ಜೆ, ಸದ್ದಾಯಿತು ನಿಂಗೆ ಗೊಜ್ಜೆ. ಓ ಲೀಲಾ ಬಂಬುಡೆ, ಲೈಲಾ ಬಂಬುಡೆ, ಓ ಚಿನ್ನಿ ಬಂಬುಡೆ, ಓ ಲೀಲಾ ಬಂಗಾರಿ ಮೆಲ್. ಮಂಜು ಮತ್ತು ಲೀಲಾ, ಮಜ್ನು ಲೈಲಾ ಫೀಲಾ, ಗಂಡು ಸುಮಂಗಲೆ ಹಂಗೆ ನಾನು ಸಾಕ್ತಿದ್ದೀನಿ ಮೂರು ಮಕ್ಕಳನ್ನು. ಮಮ್ಮಿ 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 ನೀನು ಮಕ್ಕಳು ಮುಖ ನೋಡೆ ಚಿನ್ನು. ಲೀಲಾ ಬಂಬುಡೆ, ಲೈಲಾ ಬಂಬುಡೆ, ಓ ಚಿನ್ನಿ ಬಂಬುಡೆ, ಓ ಲೀಲಾ ಬಂಗಾರಿ ಹೇ, ಗಂಡು ಸುಮಂಗಲೆ ಹಂಗೆ ನಾನು. ನನ್ನ ಕೆಲವರು ಫೇವರು ಎಲ್ಲ ನೀನು. ಓ ಲೀಲಾ ಬಂಗೂಡೆ.